ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯುಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್. ಮಲೆ ಮಹದೇಶ್ವರ ಬೆಟ್ಟ ಸಚಿವ ಸಂಪುಟ 17 18 ಫೆಬ್ರವರಿ 17 18 ನಡೀಬೇಕಾದಂಥ ಕಾರ್ಯಕ್ರಮ ಮುಂದೂಡಿದೆ ಎಂದು ನಂಬಲಾಗ ತಿಳಿದು ಬಂದಿದೆ. ಹಾಗಾಗಿ ಈ ಕಾರ್ಯಕ್ರಮ ಸಿದ್ದರಾಮಯ್ಯವರ ಸಚಿವ ಸಂಪುಟ ಸಭೆ ಸೇರಿದಂತೆ 17ನೇ ತಾರೀಕು ಮಲೆಮಹದೇಶ್ವರ ಬೆಟ್ಟ 18 ಚಾಮರಾಜನಗರದಲ್ಲಿ ಕೆಡಿಪಿ ಸಭೆ ನಡೆಯುತ್ತೆ ಅಂತ ಹೇಳಿ ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವ ವೆಂಕಟೇಶ್ ಅವರು ಘೋಷಣೆ ಮಾಡಿದ್ದರು. ಮತ್ತು ಮಲೆಮಹದೇಶ್ವರ ಬೆಟ್ಟದಲ್ಲಿ ಭಾಳ ಸಿದ್ಧತೆ ನಡೆದಿದೆ. ಮತ್ತು ಹನೂರು ಕ್ಷೇತ್ರ ಶಾಸಕರಾದ ಎಂ.ಆರ್. ಮಂಜುನಾಥ್ ಅವರು ಕೂಡ ಅನೇಕ ಕಾಮಗಾರಿಗಳನ್ನು ಮತ್ತು ಇದನ್ನು ಉದ್ಘಾಟನೆ ಮಾಡಿಸಲು ಕೂಡ ಅವರು ಸಜ್ಜರಾಗಿದ್ದರು. ಹಾಗಾಗಿ ಇಲ್ಲಿ ಸನ್ನದ್ಧವಾಗಿರುವಂಥ ಸಚಿವ ಸಂಪುಟ ಸಭೆ ಯಾಕೋ ಇದು ಅನಿವಾರ್ಯ ಕಾರಣಗಳಿಂದ ಅವರ ಅನಾರೋಗ್ಯದ ನಿಮಿತ್ತ ಮುಂದೂಡಲಾಗಿದೆ ಅಂತ ಹೇಳಲಾಗ್ತಿದೆ. ಹಾಗಾಗಿ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಬಹುಶಃ ಫೆಬ್ರವರಿ ಕೊನೆಯ ವಾರ. ಈಗಾಗಲೇ ಬಜೆಟ್ ಮೀಟಿಂಗ್ ಸಹ, ಬಜೆಟ್ ಸಭೆ ಕೂಡ ನಡೆಯುತ್ತದೆ ಮುಂಜಾಗ್ರತಕ ಇದೇ ತಿಂಗಳಲ್ಲಿ ಅಂತ ಹೇಳ್ತಾ ಇದ್ರು, ಮಾರ್ಚ್ ಮೊದಲನೇ ವಾರ ಅಥವಾ ಕೊನೆಯ ವಾರದಲ್ಲಿ. ಮತ್ತು ಇಲ್ಲಿ ಕೊನೆಯ ವಾರದ ಸಚಿವ ಸಂಪುಟ ಸಭೆಯೂ ನಡೀಬೇಕಾಗಿದೆ. ಚಾಮರಾಜನಗರದಲ್ಲಿ ಕೆಡಿಪಿ ಸಭೆ ನಡೀತಾ ಇದೆ ಮತ್ತು ಅನೇಕ ಹನೂರು ಕ್ಷೇತ್ರದ ಅನೇಕ ಕಾರ್ಯಕ್ರಮಗಳಿಗೆ ಮುಖ್ಯಮಂತ್ರಿಗಳ ಕಡೆಯಿಂದಲೇ ಚಾಲನೆ ಮಾಡಬೇಕು ಅಂತ ಶಾಸಕ ಮಂಜುನಾಥ್ ಅವರು ಕಾಯ್ತಾ ಇದ್ದಾರೆ. ಹಾಗಾಗಿ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಕೂಡ ಮುಂದೂಡಿರೋದು ಒಂದಷ್ಟು ಚರ್ಚೆಗೆ ಗ್ರಾಸವಾಗಿದೆ ಪದೇ ಪದೇ. ಇಷ್ಟೊತ್ತು ಸುದ್ದಿ ಕೊಟ್ಟದ್ದು ನಾನು ನಿಮ್ಮ ನಾಗರಾಜ್. ಹೊಸ ಸುದ್ದಿಗಳಿಗೆ ಮೂಡಲ ಧ್ವನಿ ನೋಡ್ತಾ ಇರಿ. ನಮಸ್ಕಾರ.